ಥೂ, ಇಷ್ಟೊತ್ತಾತು ಹಾಳಾದ ಬಸ್ಸೇ ಬರಂಗಿಲ್ಲ. ಬೆಳಗ್ಗೆಯಿಂದ ಕಾದು ಕಾದು ಸಾಕಾಗೋಯ್ತು. ಥೂ, ಎಷ್ಟೊತ್ತಾಯ್ತು, ಈ ಹಾಳಾದ ಬಸ್ಸು ಬರಂಗೇ ಇಲ್ಲ ಏನ. ಬೆಳಗ್ಗೆಯಿಂದ ಕಾದು ಕಾದು ಸಾಕಾಗೋಗ್ಬಿಡ್ತು. ಈ ಹಳ್ಳಿಗಿನ ಹಣೆ ಬರನೇ ಈಟು, ಯಾವಾಗೋ ಒಂದೊಂದು ಬಸ್ ಬರ್ತವೆ ಹೋಗ್ತವೆ. ಶಾಂತಕ್ಕ ಎಲ್ಗ ಒಂಟ್ ನಿಂತ್ಕೊಂಡಳಲ್ಲ ಬೆಳಗ್ಗೆನೆಯ. ಶಾಂತಕ್ಕ, ಏನ್ ಬೆಳಗ್ಗೆನೆ ಬಸ್ ಸ್ಟ್ಯಾಂಡಿಗೆ ರೆಡಿಯಾಗಿ ನಿಂತ್ಕೊಂಡ್ಬಿಟ್ಟಿದೀಯಾ? ಎಲ್ಗ ಒಂಟಿರಂಗೈತೆ. ಹ್ಞೂ ಕಣೆ, ನನ್ನ ಮಗನ ಹತ್ರ ಹೊಂಟೀನಿ ಸಿಟಿಗೆ. ನನ್ನ ಮಗ 2 ದಿನ ಇದ್ದೋಗಂದ್ ಬಾರವ್ವ ಅಂದ. ಅದಕ್ಕೆ ಇಲ್ಲಿ ಏನು ಕೆಲಸ ಇರ್ಲಿಲ್ಲಲ್ಲ, ಒಂದೆರಡು ದಿನ ಮಗ ಸೊಸೆ ಜೊತೆ ಇದ್ದು ಬರೋಣ ಅಂತ ಹೋಗ್ತಾ ಇದ್ದೀನಿ. ಹೌದೇನು, ಸಿಟಿಗೆ ಹೋಗ್ತಾ ಇದೀಯ ಹಂಗಾರೆ ಮಗ ಸೊಸೆ ಹತ್ರ? ಹ್ಞೂ ಹ್ಞೂ, ಹೋಗ್ಬಾರ ಹೋಗ್ಬಾರ. ಹ್ಞೂ ಕಣೆ, ಬೆಳಗ್ಗೆಯಿಂದ ಒಂಟ್ ನಿಂತ್ಕೊಂಡಿದ್ದೀನಿ, ಹಾಳಾದ ಒಂದು ಬಸ್ಸು ಬರಂಗಿಲ್ಲ. ಬೆಳಗ್ಗೆಯಿಂದ ಕಾದು ಕಾದು ಸಾಕಾಗೋತು. ಏ ಹಂಗೆ ಕಣಕ್ಕ, ಬೆಳಗ್ಗೆ 8 ಗಂಟೆ ಬಸ್ ಹೋಗ್ಬಿಡ್ತು ಅಂದ್ರೆ ಮುಗೀತು. ಮತ್ತಿನ್ನು 9-10 ಗಂಟೆವರೆಗೂ ಕಾಯ್ಬೇಕು. ಇರೋದೇ 1 ಗಂಟೆಗೆ ಒಂದೊಂದು ಬಸ್. ಮತ್ತೆ ಈ ಹಾಳಾದ ಬಸ್ಸಿಗಂತೂ ಕಾಯಕ್ಕಾಗಲ್ಲಪ್ಪ. ನನಗಂತೂ ನಿಂತು ನಿಂತು ಕಾಲೆಲ್ಲ ಮಂಡೆಲ್ಲ ನೋವು ಬಂದ್ಬಿಡ್ತು ಕಣೆ. ಇನ್ನು ಸಿಟಿಗೆ ಹೋಗಿ ತಲುಪೋ ಅಷ್ಟೊತ್ತಿಗೆ ಇನ್ನು ಎಷ್ಟು ತಾಸಾಕತ್ತೋ ಏನೋ ಗೊತ್ತಿಲ್ಲ. ಅಲ್ಲಕ್ಕ ಬಸ್ ಬಂತು, ಅತಿ ಹೋಗಿ ಗಡಗಡ. ಈ ಬಸ್ ಕಳ್ಕೊಂಡೆ ಅಂದ್ರೆ ಮತ್ತಿನ್ನು 10 ಗಂಟೆಗೆ 9 ಗಂಟೆ ಮಿಸ್ ಆತು ಅಂದ್ರೆ 10 ಗಂಟೆವರೆಗೂ ಮತ್ತಿನ್ನೊಂದು ತಾಸು ಕಾಯ್ಕೊಂಡು ನಿಂತ್ಕೋಬೇಕಾಗತ್ತೆ. ಗಡಗಡ ಹೋಗು, ಅದಕ್ಕೆ ಹೋಗು. ಹ್ಞೂ ಕಣೆ, ಹೋಗಿ ಬರ್ತೀನಿ ಕಣೆ. ಹ್ಞೂ ಹೋಗ್ಬಾರಕ್ಕ, ಹುಷಾರು. ಸಿಟಿಗೆ ಹೋಗ್ತಾ ಇದೀಯಾ, ಹುಷಾರಾಗಿ ಹೋಗು. ಮತ್ತಲ್ಲಿ ಮಗಗ್ ಬರಕ್ ಹೇಳಿದಿ ಇಲ್ಲ ಮತ್ತೆ? ಹ್ಞೂ ಕಣೆ, ಬರಕ್ ಹೇಳಿದೀನಿ. ಬಸ್ ಸ್ಟ್ಯಾಂಡಿಗೆ ಬಂದು ಕರ್ಕೊಂಡು ಹೋಗ್ತಾನಂತೆ. ಹ್ಞೂ ಸರಿ ತಗ, ನಾನು ಬರ್ತೀನಿ ಮತ್ತೆ. ಒಂದ್ ಸ್ವಲ್ಪ ಮನೆ ಕಡೆ ಹುಷಾರು, ಸ್ವಲ್ಪ ನೋಡ್ಕೊಂತ ಇರು. ಹ್ಞೂ ನೋಡ್ಕೊಂತ ಇರ್ತೀನಿ, ಹೋಗ್ಬಾರಕ್ಕ. ಹ್ಞೂ ಸರಿ ಕಣೆ ಅಮ್ಮ, ಬರ್ತೀನಿ ಹಂಗಾರೆ. ಶಾಂತಕ್ಕ ಸಿಟಿಗೆ ಹೋಗ್ತಾ ಇದ್ದಾಳೆ ಮಗ ಸೊಸೆ ಜೊತೆ ಇರಕ್ಕೆ. ಇನ್ ಹೆಂಗ್ ಹೊಂದ್ಕೊಂತಾಳೋ ಅಲ್ಲಿ, ಇವಳಿಗೆ ಹಳ್ಳಿಗಿದ್ರೂಡಿ ಸಿಟಿ ವಾತಾವರಣಕ್ಕೆ ಹೆಂಗ್ ಹೊಂದ್ಕೊಂತಾಳೋ ಏನು. ಹ್ಞೂ ಬರ್ತೀನಿ ಕಣೆ ಗಿರಿಜಾ, ಒಂದ್ ಸ್ವಲ್ಪ ಮನೆ ಕಡೆ ಹುಷಾರು, ನೋಡ್ಕೊಂತ ಇರು, ಬರ್ಲಾ? ಹ್ಞೂ ಹೋಗ್ಬಾರಕ್ಕ, ನೀನ್ ಹುಷಾರು, ನಾನ್ ನೋಡ್ಕೊಂತೀನಿ, ಹೋಗು ಮನೆ ಕಡೆ ಹೋಗ್ಬಾ, ಹುಷಾರಾಗಿ ಹೋಗ್ಬಾ. ಹ್ಞೂ ಸರಿ ಕಣೆಮ್ಮ, ಹೋಗ್ ಬರ್ತೀನಿ. ಬಸ್ಸು ರಶ್ ಇರಂಗೈತೆ. ಹ್ಞೂ ಸರಿ ಸರಿ ತಗ. ಅಕ್ಕ, ಆಧಾರ್ ಕಾರ್ಡ್ ಇಟ್ಕೊಂಡು ಇಲ್ಲ ಮತ್ತೆ? ಹ್ಞೂ ಇಟ್ಕೊಂಡಿನಿ ಕಣೆ, ಇಟ್ಕೊಂಡಿನಿ. ಬಸ್ಸಿಗೆ ತೋರ್ಸ್ಬೇಕಲ್ಲ ಮತ್ತೆ, ಗೌರ್ಮೆಂಟ್ ಬಸ್ಸಿಗೆ ಹೋಗ್ತಾ ಇರೋದು, ಇಟ್ಕೊಂಡಿನಿ. ಹ್ಞೂ ಸರಿ ಕಣಕ್ಕ, ಹುಷಾರು, ಹೋಗ್ಬಾ.
ಏ ಅತ್ತಮ್ಮ, ಎಷ್ಟೊತ್ತು ಮಾಡ್ತೀಯಾ? ಬಸ್ ಹೋಗತ್ತೆ, ಗಡಗಡ ಹತ್ತು. ಎಷ್ಟೊತ್ತು ಮಾತಾಡ್ತೀನಿ ನಿಂತ್ಕೊಂಡೆ ಇಲ್ಲಿ ಮಾತಾಡುವಂತ ಹತ್ತು ಮ್ಯಾಗ ಗಡಗಡ.
ಅಯ್ಯೋ ಹತ್ನಿ ಇರೋ ಮರೆ, ಅದ್ಯಾಕೆ ಅಂಗಡಿಯ ಮತ್ತೆ ಬಿದ್ದಿದ್ದೇನು, ವಯಸ್ಸಾಗೈತೆ, ಒಂದ್ ಸ್ವಲ್ಪ ನಿಧಾನಕ್ಕೆ ಹತ್ತವರೆಗೂ ತಡೀರಿ. ಹಂಗ ಏನು ಅವಸರ ಮಾಡ್ತೀರ ಹಂಗ ಬಸ್ನೇರು? ಮುದುಕು ಮುಂಡ್ರು ಕುಳ್ರು ಪಳ್ರು ಇರ್ತಾರೆ, ನಿಧಾನಕ್ಕೆ ಹತ್ತವರೆಗೂ ಇರಬೇಕು. ಏನಂಗ ಒಂದೇ ಅವಸರಪ್ಪ ನಿಮ್ದು?
ಹ್ಞೂ, ಮುದುಕು ಮುಂಡ್ರು ನೋಡ್ಕೊಂಡು ಕುತ್ಕೊಂಡ್ರಿ ಲೇಟ್ ಆಕತ್ತಲ್ಲಿ, ಗಡಗಡ ಹತ್ರಿ.
ಶಿವನೇ ಪರಮಾತ್ಮ ಕಾಪಾಡಪ್ಪ. ಅಪ್ಪ ಶಿವನೇ ಪರಮಾತ್ಮ, ಹಳ್ಳಿಯಿಂದ ಇಲ್ಲಿ ಬರೋ ಅಷ್ಟೊತ್ತಿಗೆ ಸಾಕಾಗೋತು. ಈ ಆಟ ಹಿಡ್ಕೊಂಡು ಹುಡ್ಕೊಂಡು ಇಲ್ಲಿ ಬರೋ ಅಷ್ಟೊತ್ತಿಗೆ. ಏನಪ್ಪ ಎಷ್ಟೊತ್ತಪ್ಪ?
200 ರೂಪಾಯಿ ಆಯಿತು ಮೇಡಮ್.
ಏನು 200 ರೂಪಾಯಿ? ಅಷ್ಟೊಂದ? ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ 200 ರೂಪಾಯಿನಾ? ಏನಪ್ಪ ನೀನು ಹಿಂಗ್ ಮಾತಾಡ್ತೀಯಾ?
ಇನ್ನೆಂಗೆ ಮಾತಾಡ್ತಾರೆ ಮೇಡಮ್? ಮೀಟ್ರ್ ನೋಡ್ರಿ ಎಷ್ಟು ಹೊಡೈತೆ ಅಂದು. ನೀವೇ ಇನ್ನು ಮೀಟ್ರ್ ಮೇಲೆ ಇನ್ನೂ 10 ರೂಪಾಯಿ ಸೇರಿಸ್ಕೊಡ್ಬೇಕು. ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಎಷ್ಟು ಮೀಟ್ರ್ ಹೊಡಿದೆ ನೋಡಿ. ನಾವು ಯಾರಿಗೂ ಹಂಗೆ ಮೋಸ ಮಾಡಲ್ಲ ಮೇಡಮ್. ಮೀಟ್ರ್ ಎಷ್ಟು ಓಡಿರುತ್ತೋ ಅಷ್ಟು ನೋಡಿ ಕೊಡಿ.
ಬಸ್ ಸ್ಟ್ಯಾಂಡಿಂದ ಮನೆಗೆ ಬರೋಕೆ 200 ರೂಪಾಯ? ನಾವು ಅದೇ 200 ರೂಪಾಯಲ್ಲಿ ಒಂದು ತಿಂಗಳು ಸಂಸಾರ ಮಾಡ್ತೀವಪ್ಪೋ ಹಳ್ಳಿಲಿ. ಇದೇನು ಬಸ್ ಸ್ಟ್ಯಾಂಡಿಂದ ಮನೆಗೆ ಬರೋಕೆ 200 ರೂಪಾಯಿ? ಅಪ್ಪ, ಭಾಳ ದುಬಾರಿ ಆಯ್ತು ಬಿಡಪ್ಪ.
ಸಿಟಿ ಅಂದರೆ ಹಿಂಗೆ ಮೇಡಮ್, ಎಲ್ಲ ದುಬಾರಿನೇ. ಕೊಡಿ ಕೊಡಿ, ಗಡಗಡ, ಟೈಮ್ ಆಗುತ್ತೆ, ನಾನು ಹೋಗ್ಬೇಕು.
ಹ್ಞೂ ತಗೊಳಪ್ಪ, ಒಂದು 20 ರೂಪಾಯಿ ಕಡಿಮೆ ಐತೆ, ಅಡ್ಜಸ್ಟ್ ಮಾಡ್ಕೋ.
ಮೇಡಮ್, ಯಾವ 20 ರೂಪಾಯಿ ಏನು ಕಡಿಮೆ ಇಲ್ಲ, ಕರೆಕ್ಟಾಗಿ ಕೊಡೋದಿದ್ರೆ ಕೊಡಿ, ಮತ್ತೆ ನೋಡಿ.
ಅಯ್ಯೇ ಅದಕ್ಕಂಗೆ ಸಿಟ್ ಮಾಡಿ ತಗೊಳಪ್ಪ, ಏನು 20 ರೂಪಾಯಿನೂ ಬೇಡ ಏನು ಬೇಡ, ತಗೊಳಪ್ಪ.
ಕೊಡಿ ಗಡಗಡ. ಮೀಟ್ರ್ ಎಷ್ಟು ಹೊಡಿತೋ ಅಷ್ಟು ಕೊಡೋದು ಬಿಟ್ಟು ಎಷ್ಟೆಲ್ಲ ಮಾತಾಡ್ತೀರಾ, ಮತ್ತು ಅದರಲ್ಲಿ 20 ರೂಪಾಯಿ ಇರುಗ್ಸ್ಕೊಳಕ್ ನೋಡ್ತೀರಾ. ನಿಮ್ಮಂಥ ಗಿರಾಕಿ ಸಿಕ್ಬಿಟ್ರೆ ನಮ್ಮ ಕತೆ ಅಷ್ಟೇ.
ಅಯ್ಯಯ್ಯ ಈಗ ಇಸ್ಕೊಂಡು ಆಯ್ತಲ್ಲ, ಎಷ್ಟು ಮಾತಾಡ್ತೀನಿ? ನಡಿ ನಡಿ ಗಡಗಡ ನಡಿ, ಜಾಗ ಖಾಲಿ ಮಾಡು.
ಇರಮ್ಮ, ಹೋಗ್ತೀವಿ, ಅದ್ಯಾಕೆ ಹಂಗಾಡ್ತೀಯ? ನಿಮ್ಮಂಥರೆಲ್ಲ ಡ್ರಾಪ್ ಮಾಡೋವರೆಗೂ ಅಷ್ಟೇ, ಬೆಲೆನೇ ಇರಲ್ಲ ಆಟೋದವರಿಗೆ, ಹಂಗೆ ಮಾತಾಡ್ತೀರಾ.
ನಡೆಯಪ್ಪ ನಡಿ, ಒಂದು 20 ರೂಪಾಯಿನೂ ಕಡಿಮೆ ತಗೊಳ್ಳಲ್ಲ ನೀನು, ನಡಿ ನಡಿ.
ಏನು ಕಂಜೂಸ್ ಅಜ್ಜಿನಪ್ಪ ಇದು, ಕೊಟ್ಟಿರೋ ದುಡ್ಡಲ್ಲಿ 20 ರೂಪಾಯಿ ಇರಿಸ್ಕೊಳಕ್ ನೋಡ್ತದೆ.
ಅಪ್ಪ ದೇವ್ರೆ, ಹಳ್ಳಿಯಿಂದ ಇಲ್ಲಿ ಬರೋವಷ್ಟೊತ್ತಿಗೆ ಸಾಕಾಗಿ ಹೋಗ್ಬಿಡ್ತು. ಈ ಮಾರಯ್ಯ ಮಗ ಅನ್ಕೊಂಡನು ಬರ್ತಾನೆ ಕರ್ಕೊಂಡು ಹೋಗಕ್ಕೆ ಅಂದ್ರೆ, ಈ ಮಾರಯ್ಯ ಫೋನ್ ಮಾಡ್ಬಿಟ್ಟು ಅವ್ವ ಆಟೋದವ್ರಿಗೆ ಹೇಳ್ತೀನಿ ಅಡ್ರೆಸ್ಸು ಬಂದ್ಬಿಡು ಅಂತ ಹೇಳಿ ಅಡ್ರೆಸ್ ಹೇಳಿ ಬಿಟ್ಬಿಟ್ಟ. ಅವನು ಆಟೋದನು ಬಂದು ಬೀಳಕ್ಕೆ 200 ರೂಪಾಯಿ ತಗೊಂಡ. ಎಷ್ಟು ಮಾತಾಡ್ತಾನೆ ಮತ್ತಾದ್ರೂ ಒಂದು 20 ರೂಪಾಯಿನೂ ಬಿಡುವಲ್ಲ. ಎಷ್ಟು ಮಾತಾಡ್ಬಿಟ್ನಪ್ಪ ಇವನು ಆಟೋದವನು. ಅಯ್ಯಯ್ಯಪ್ಪ, ನಮ್ಮೂರಲ್ಲೆಲ್ಲ ಹಿಂಗೆಲ್ಲ ಇಲ್ಲಪ್ಪ, ನಮ್ಮೂರೇ ಬೆಸ್ಟು. ಈ ಸಿಟಿ ತುಂಬ ದುಬಾರಿ ಸಿಟಿ.
ಅಮ್ಮ ಈಗ ಬಂದ್ಯಾ? ಬಾ ಒಳಗೆ. ತಮ್ಮ ಬ್ಯಾಗು. ನಾನು ಬಸ್ ಸ್ಟ್ಯಾಂಡಿಗೆ ಬರೋಣ ಅಂತಿದ್ದೆ ಕಣಮ್ಮ, ಅರ್ಜೆಂಟಾಗಿ ಯಾವುದೋ ಕೆಲಸ ಬಂದ್ಬಿಡ್ತು, ಅದು ಮಾಡಿಕೊಡ್ಲೇಬೇಕಾಗಿತ್ತು. ಅದಕ್ಕೆ ನಾನು ಆಟೋದವ್ರಿಗೆ ಹೇಳಿ ನೀನು ಕರೆಸ್ಕೊಂಡಿದ್ದು. ಇನ್ನೇನು ಬೇಜಾರು ಮಾಡ್ಕೊಂಡಿಲ್ಲ ತಾನೇ ಅದಕ್ಕೆ?
ಇಲ್ಲಪ್ಪ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಳಕ್ ಹೋಗ್ಲಿ. ಆಟೋದವನು ಅಲ್ಲಿಂದ ಇಲ್ಲಿ ಬರಕ್ಕೆ 200 ರೂಪಾಯಿ ತಗೊಂಡ್ಬಿಟ್ಟ ಕಣೋ, ಅದೇ ಬೇಜಾರು.
ಹೋಗ್ಲಿ ಬಾರಮ್ಮ, ಇಲ್ಲೆಲ್ಲ ಹಂಗೆ ಮತ್ತೆ ರೇಟು, ಮತ್ತೆ ಅಲ್ಲಿಂದ ಇಲ್ಲಿ ಬರೋಕೆ ಮತ್ತೆ ಎಷ್ಟು ಮೀಟ್ರ್ ಓಡಿತ್ತೋ ಅಷ್ಟು ದುಡ್ಡು ತೊಗೊಂಡಿರ್ತಾನೆ ಬಿಡು, ಅವನದೇನು ತಪ್ಪಿಲ್ಲ.
ಅತ್ತೆ ಚೆನ್ನಾಗಿದ್ದೀರಾ? ಬನ್ನಿ.
ಹ್ಞೂ ಕಣವ, ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ?
ಹ್ಞೂನತ್ತೆ, ನಾವೆಲ್ಲ ಚೆನ್ನಾಗಿದ್ದೀವಿ. ಬನ್ನಿ ಒಳಗಡೆ. ರೀ ಬ್ಯಾಗ್ ತಗೊಳ್ರಿ.
ಶಿಶುನೇ ಪರಮಾತ್ಮ, ಸಾಕಾಗೋತಪ್ಪ. ಅಲ್ಲಿಂದ ಇಲ್ಲಿಗೆ ಬರೋವಷ್ಟೊತ್ತಿಗೆ ಸಾಕಾಗಿ ಹೋಗ್ಬಿಡ್ತು ಕಣೋ ನನಗಂತೂ.
ಹೆಂಗಿತ್ತು ಮತ್ತೆ ಬಸ್ಸಲ್ಲಿ ದೂರದ ಪ್ರಯಾಣ?
ಏನ್ ಪ್ರಯಾಣ ಏನೋ ಬಿಡ, ಅಲ್ಲಿಂದ ಇಲ್ಲಿ ನಮ್ಮ ಕೈಲಿ ತುಂಬ ಹೊತ್ತು ಕುತ್ಕೊಂಡಿರೋಕ್ಕಾಗುತ್ತೇನೋ? ನಾವು ಓಡಾಡ್ಕೊಂಡು ಅಡ್ಡಾಡ್ಕೊಂಡು ಬದುಕು ಮಾಡ್ಕೊಂಡಿದ್ದಾರಪ್ಪ. ಆ ಬಸ್ಸಲ್ಲಿ ಅಲ್ಲಿಂದ ಇಲ್ಲಿ ಕುತ್ಕೊಂಡ್ ಬರೋಕೆ ನನಗೆ ಸೊಂಟ ಗಿಂಟ ಎಲ್ಲ ಹಿಡ್ಕೊಂಡು ಹೋಗ್ಬಿಡ್ತು ಕಣೋ.
ಮತ್ತು ದೂರದ ಪ್ರಯಾಣ ಅಂದರೆ ಹಂಗೆ ಕಣಮ್ಮ.
ಹ್ಞೂ ಕೇಳ್ತೀರವಾ, ಗಡಗಡ ತಂಬಾತಾಗಿ ಶರಬತ್ತ ಗಿರಬತ್ತ ನೀರತ್ತಾಗಿ ಏನಾರ ಕೊಡತ್ತಾಗಿ. ತುಂಬಾ ದಾಹ ಆಗೈತಿ, ಗಂಟ್ಲೆಲ್ಲ ಒಣಕೊಂಡು ಹೋಗೈತೆ. ಅಲ್ಲಿಂದ ಇಲ್ಲಿ ಬರೋ ಸತಿ ನಾನು ಒಂದು ಬಾಟ್ಲು ನೀರು ಹಿಡ್ಕೊಳ ಅಂದ್ಬಿಟ್ಟೆ, ಅದನ್ನು ಮರ್ತು ಬಂದ್ಬಿಟ್ಟೆ, ಹಿಡ್ಕೊಂಡಿಲ್ಲ ನಂಗೆ. ಅಲ್ಲಿಂದ ಇಲ್ಲಿ ಗಂಟ್ಲು ಒಣಸ್ಕೊಂಡ್ ಬಂದಿದ್ದೀನಿ, ಏನಾರು ತಂಬಾತಾಗಿ.
ಹಾಂ, ತರ್ತೀನತ್ತೆ, ಕುತ್ಕೊಳ್ಳಿ.
ಮತ್ತೇನಮ್ಮ, ಊರಲ್ಲೆಲ್ಲ ಚೆನ್ನಾಗಿದಾರ, ಆರಾಮದಾರ? ಮತ್ತೆ ಹೊಲದ ಕೆಲಸ ಎಲ್ಲ ಹೆಂಗೆ ನಡೀತೈತಿ?
ಹ್ಞೂ ಕಣ, ಎಲ್ಲ ಚೆನ್ನಾಗದಾರೆ. ಹೊಲ ಕೆಲಸ ಚೆನ್ನಾಗಿ ನಡೀತೈತಿ. ಈಗಿನ ಮಳೆ ಬಂದತ್ತಲ್ಲ, ಈಗಿನ ಎಲ್ಲರೂ ಬಿತ್ತಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನೇನು ಬಿತ್ತದು ಬಿತ್ತ ಸುಗ್ಗಿ ಸ್ಟಾರ್ಟ್, ಇನ್ನೇನು ಎಲ್ಲೂ ಹೋಗೋಕ್ಕಾಗಲ್ಲ. ಅದಕ್ಕೆ ಒಂದೆರಡು ದಿವಸ ಇದ್ದು ಹೋಗೋಣ ಅಂತ ಬಂದೆ.
ಹ್ಞೂ, ಒಂದೆರಡು ದಿವಸ ಆರಾಮಾಗಿ ಇದ್ಬಿಟ್ಟು ಹೋಗು. ಕೆಲಸದ್ದು ಯಾವಾಗಲೂ ಇದ್ದದ್ದೇ ನಿಂದು ಹೊಲ ಮನೆ ಕೆಲಸ ಅಂತ ಹೋಗ್ಬಿಟ್ರೆ ಮತ್ತೆ ಈ ಕಡೆ ಬರೋದೇ ಇಲ್ಲ ನೀನು. ಒಂದು 4 ದಿವಸ ಆರಾಮಾಗಿ ಇದ್ಬಿಟ್ಟು ಹೋಗು.
ಹಾಂ, ತಗೊಳ್ಳಿ ಅತ್ತೆ, ನಿಮ್ಗಂತ ನಿಂಬೆಹಣ್ಣಿನ ಶರಬತ್ ಮಾಡಿಟ್ಟಿದ್ದೆ, ತಗೊಳ್ಳಿ ಕುಡೀರಿ.
ತತ್ತಾರವ, ತುಂಬ ದಾಹ ಆಗೈತಿ, ಫಸ್ಟ್ ಕುಡಿದು ಆಮೇಲೆ ಮಾತಾಡ್ತೀನಿ. ಆಹಾ, ಶರಬತ್ ತುಂಬ ಚೆನ್ನಾಗಿ ಮಾಡಿದ್ಯವ, ಈಗ ದೇಹ ತಂಪಾದಂಗಾತು.
ಸರಿ ಅತ್ತೆ, ನೀವು ಹೋಗಿ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿರಿ, ನಾನು ಅಡುಗೆಗೆ ತಯಾರು ಮಾಡ್ತೀನಿ, ಎಲ್ಲರೂ ಊಟ ಮಾಡೋಣವಂತೆ.
ಹೂನವ ಆಯ್ತು, ಹೋಗಿ ಜಳಕ ಮಾಡ್ಕೊಂಡ್ ಬರ್ತೀನಿ. ನನಗೂ ಮೈಕೈ ಎಲ್ಲ ನೋವಾಗ್ಬಿಡ್ತು, ಬಸ್ನೇ ಬಂದು ಜಳಕ ಮಾಡ್ಕೊಂಡ್ರೆ ಸ್ವಲ್ಪ ಸಮಾಧಾನ ಆಯ್ತೈತಿ. ನೀನು ಹೋಗಿ ಅಡುಗೆ ತಯಾರು ಮಾಡು, ನಾನು ರೆಡಿ ಸ್ನಾನ ಮಾಡ್ಕೊಂಡು ಬರ್ತೇನೆ.
ಸರಿಯಮ್ಮ, ನೀನು ರೂಮ್ಗೆ ಹೋಗಿ ಸ್ನಾನ ಮಾಡು, ಆಮೇಲೆ ಊಟ ಮಾಡುವಂತೆ ಬಿಸಿ ಬಿಸಿದ ಹೋಗು.
ಹ್ಞೂ ಕಣ, ಆಯ್ತು, ಜಳಕ ಮಾಡ್ಕೊಂಡ್ ಬರ್ತೀನಿ ಹೋಗಿ. ಶಿವ ಶಿವ, ಏನು ಸೀಟಿನೋ ಏನು, ನಮ್ಮೂರಾಗಾದ್ರೆ ತಂಪು ಗಾಳಿ ಬೀಸುತ್ತೆ ಹೊರಗಿಂದು, ಇಲ್ಲಿ ಯಾವ ಗಾಳಿನೂ ಏನಿಲ್ಲ, ಫ್ಯಾನ್ ಗಾಳಿ ಕುಡಿಬೇಕು. ಅವ ಯಾವ್ದೋ ಫೋನ್ ಬರಕತ್ತೈತೆ ನೋಡ್ರಿ.
ಹಲೋ, ಹೇಳಿ. ಓ ಹೌದಾ, ಅರ್ಜೆಂಟ್ ಇದೆಯಾ? ಓ, ನಾಳೆ ಬಂದರೆ ನಡೆಯುತ್ತಾ? ಓ ಸರಿ, ಇವಾಗಲೇ ಬರಬೇಕಾಗಾದರೆ? ಒಬ್ರೇನಾ? ಹೋ, ಇಬ್ಬರೂ ಬರಬೇಕಾ? ಹೋ ಸರಿ, ಒಂದು ನಿಮಿಷ, ನಾನು ಒಂದು 10 ನಿಮಿಷ ಬಿಟ್ಟು ಕಾಲ್ ಮಾಡಲಾ ನಿಮಗೆ? Okay sir, okay.
ಏನಾಯ್ತವ, ಯಾರ್ದು ಫೋನು? ಏನೋ ಅರ್ಜೆಂಟು ಬರಬೇಕು ಈಗಲೇ ಅಂತಿದ್ದೆ.
ಏನಿಲ್ಲ ಅತ್ತೆ, ಆಫೀಸಿಂದ ಕಾಲ್ ಮಾಡಿದರು, ಏನೋ ಎಮರ್ಜೆನ್ಸಿ ಮೀಟಿಂಗ್ ಅಂತೆ, ಅದಕ್ಕೆ ಅವ್ರನ್ನೇ ಕಳಿಸ್ಲಾ ಅಂದೆ, ಇಲ್ಲ ಇಬ್ಬರೂ ಬರಬೇಕಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಒಂದು 10 ನಿಮಿಷ ಬಿಟ್ಟು ಕಾಲ್ ಮಾಡ್ತೀನಿ ಅಂತ ಹೇಳಿದ್ದೀನಿ ಅವರಿಗೆ.
ಓ ಹೌದಾ, ಈಗ ಇಬ್ರು ಹೋಗ್ಬೇಕಾ?
ಹೌದತ್ತೆ, ಅವ್ರನ್ನೂ ಕೇಳ್ತೀನಿ ಇರಿ, ಅವ್ರು ಏನು ಹೇಳ್ತಾರೆ ನೋಡೋಣ. ರೀ ರೀ ಬನ್ನಿ ಸ್ವಲ್ಪ ಇಲ್ಲಿ.
ಏನಾಯ್ತೆ?
ಅದೇ ರೀ, ಆಫೀಸಿಂದ ಕಾಲ್ ಮಾಡಿದರು, ಮ್ಯಾನೇಜರ್ ಹೇಳಿದರು ಎಮರ್ಜೆನ್ಸಿ ಮೀಟಿಂಗ್ ಇದೆ ಅಂತೆ, ಇಬ್ಬರೂ ಹೋಗ್ಬೇಕಂತೆ. ಅವ್ರು ಹೇಳ್ತಾ ಇದ್ದಾರೆ, ನಾನು ನಿಮ್ಮೊಬ್ಬರನ್ನೇ ಕಳಿಸ್ತೀನಿ ಅಂದೆ, ಇಲ್ಲ ಮೇಡಮ್ ಆಗೋದಿಲ್ಲ, ಇಬ್ಬರೂ ಬರಲೇಬೇಕು ಸರ್ ಹೇಳಿದ್ದಾರೆ ಅಂತ ಹೇಳಿದರು. ಹೇಗೆ ಮಾಡೋಣ ಬಾ?
ಮ್ಯಾನೇಜರ್ ಹೇಳಿದ್ದಾರೆ ಅಂದರೆ ಹೋಗಲೇಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ನಡಿ ಹೋಗಿ ಬರೋಣ.
ಸರಿ ರೀ, ಆದರೆ ಅತ್ತೆ.
ಓ ಹೌದಲ್ವಾ ಅಮ್ಮ, ಎಮರ್ಜೆನ್ಸಿ ಮೀಟಿಂಗ್ ಅಂತೆ, ನಾವು ಬೇಗ ಹೋಗಿ ಬಂದ್ಬಿಡ್ತೀವಿ. ನೀನು ಮನೆಯಲ್ಲೇ ಇರು, ಎಲ್ಲೂ ಹೋಗಬೇಡ ಆಯಿತಾ? ಲೀಲಾ ಅಡುಗೆ ಮಾಡಿಟ್ಟಿದ್ದಾಳೆ, ಊಟ ಮಾಡಿ ಇಲ್ಲೇ TV ನೋಡ್ಕೊಂಡು ಕೂತಿರು.
ಹ್ಞೂ ಕಣೋ, ಆಯ್ತು ಹೋಗ್ಬರ್ರಿ. ಎಮರ್ಜೆನ್ಸಿ ಅಂತ ಬೇರೆ ಹೇಳ್ತೀರಾ, ಹೋಗ್ಬರ್ರಿ. ನಾನೆಲ್ಲೂ ಹೋಗಲ್ಲ, ಇಲ್ಲೇ ಕೂತಿರ್ತೀನಿ ತಗ.
ಹಾಂ ಸರಿ ಅಮ್ಮ, ಆಯಿತು, ನಾವು ಬರ್ತೀವಿ ಹಂಗಾರೆ.
ಒಂದು ಸರಿ ಅತ್ತೆ, ಹೋಗಿ ಬರ್ತೀವಿ, ಹುಷಾರತ್ತೆ. ಅಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಊಟ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಊಟ ಮಾಡಿ TV ನೋಡ್ತಾ ಇರ್ರಿ.
ಆಯ್ತಮ್ಮ, ಹೋಗ್ಬಾರಮ್ಮ. ಇಬ್ರು ಹೋದ್ರು. ಈ ಮನೇಲಿ ಯಾವ್ದನ್ನ ಹೆಂಗೆ ಬಳಸ್ಬೇಕು ಅನ್ನೋದೇ ಗೊತ್ತಿಲ್ಲ. ಅಷ್ಟು ಅಡುಗೆ ಮಾಡಿಟ್ಟೋಳಂತೆ, ಊಟ ಮಾಡಿ ಬಂದು ಆಮೇಲೆ ಏನೇನು ಹೆಂಗೆ ಹೆಂಗೆ ಅಂತ ನೋಡಿದ್ರಾತು. ಏನೇನು ಎಲ್ಲ ರೆಡಿ ಮಾಡಿಟ್ಟು ಹೋಗ್ಬಿಟ್ಟಾಳೆ. ಫಸ್ಟು ಉಣ್ಣೋಣಪ್ಪ, ಹೊಟ್ಟೆ ತುಂಬ ಹಸಿತೈತೆ. ಇದ್ಯಾತದ್ರಪ್ಪ ಹಿಂಗೈತೆ, ಇದು ಹೆಂಗೆ ತಿನ್ಬೇಕೋ ಏನು. ಇದು ಎಂಥದ ಟಿವಿಲಿ ತೋರಿಸ್ತಾರಲ್ಲ ಪಿಜ್ಜಾ ಅಂತ, ಇದು ಹಂಗಿದ್ದಂಗೈತೆ. ಏ ನಮಗಿಂತ ಕೂಳೆಲ್ಲ ತಿನ್ನಕ್ಕಾಗಿತ್ತ ದೇವ್ರೇ. ಒಂದು ಈಟ್ ತಿಂದು ನೋಡೋಣ ಹೆಂಗೈತಿ ಅಂತಂದು. ಅಯ್ಯಯ್ಯಪ್ಪ, ಇದೇನು ಅಲ್ಲಿ ಹಿಂಗೆ ಹಿಡ್ಕಂತೈತಿದು. ಅಯ್ಯಪ್ಪ, ನನ್ನ ಕೈಲಿ ಇದೆಲ್ಲ ತಿನ್ನಕ್ಕಾಗಲ್ಲಪ್ಪ. ಈ ಇದೇನು ಊಟನಪ್ಪ ಇದು? ಅಚ್ಚುಕಟ್ಟಾಗಿ ಮುದ್ದೆ ಸಾರು ಅನ್ನ ಮಾಡಬಿಟ್ಟು ಇದೇನಿದು ಪಿಜ್ಜಾ ಅಂತೆ, ಇದು ಯಾತ್ರದ ಸೂಪ್ ಅಂತೆ, ಇದೇನು ಅಂತೆ, ಇದು ಯಾತ್ರ ಊಟನಪ್ಪ ದೇವ್ರೆ. ಇದನ್ನೇ ತಿಂದು ಬದುಕ್ತಾರೇನೋ ಇವರು. ಅಯ್ಯಯ್ಯ, ಈಕೆ ಎಂತಾಳಪ್ಪ ಈಕಿ, ನನ್ನ ಮಗುಗೆ ಇನ್ನೆಂತ ಅಡುಗೆ ಮಾಡಿಕ್ಕಿದಾಳಪ್ಪ. ಹಾಂ, ನನ್ನ ಮಗು ಒಂದು ಒಳ್ಳೆ ಊಟ ಇಲ್ಲ ಏನಿಲ್ಲ, ದಿನ ಇದೆ ಪಿಜ್ಜಾ ಇದೆ ಬರ್ಗರ್ ತಿಂದು ಬದುಕ್ತವ್ರೆ ಅನ್ಸತ್ತೆ. ಥೂ. ಅದಕ್ಕೆ ನನ್ನ ಮಗ ಹಂಗೆ ಸ್ವರ್ಗ ಹೋಗಿರೋದು. ಕೋಳಿ ಸಾರು ಮುದ್ದೆ, ಮಟನ್ ಸಾರು ಮುದ್ದೆ, ಚಪಾತಿ, ಅನ್ನ, ರೊಟ್ಟಿ ಇದೆಲ್ಲ ಮಾಡಿಟ್ರೆ ಉಂಡು ತಿಂದು ದಪ್ಪ ಆಗ್ತಾರೆ. ಇದು ಯಾಕದು ಇದು ಪಿಜ್ಜಾ ಅಂತೆ ಅದಂತೆ ಇದಂತೆ ಇದನ್ನು ತಿಂದ್ರೆ ದಪ್ಪ ಆಗ್ತಾನೆ ಅವನಾರ. ಅಯ್ಯ, ಒಟ್ಟು ಕಾಯಿಲೆಗಳು ಬರ್ತಾವಷ್ಟೇ. ಅದಕ್ಕೆ ನನ್ನ ಮಗ ನರಕೋತಿ ಹೆಂಗದವನೆ. ಥೂ. ಒಂದೆರಡು ದಿವಸ ಇಲ್ಲಿರೋವರೆಗೂ ನನ್ನ ಮಗಗೆ ಮುದ್ದೆ ಸಾರು ರೊಟ್ಟಿ ಎಲ್ಲ ಮಾಡಿಡ್ಬೇಕಪ್ಪ. ಈಕಿ ಕೂಳ್ ನನ್ನ ಕೈಲಿ ತಿನ್ನಕ್ಕಾಗಲ್ಲ, ನಾನೇ ಮಾಡ್ಕೊಂಡು ತಿನ್ಬೇಕಾತೆ. ಇದನ್ನಂತೂ ನನ್ನ ಕೈಲಿ ತಿನ್ನಕ್ಕಾಗಲ್ಲ. ಅಡುಗೆ ಮನೆಗೆ ಹೋಗಿ ನೋಡೋಣ, ಏನಾರ ಅಡುಗೆ ಮಾಡ್ಕೊಂಡು ಉಣ್ಣೋಣತ್ತೆ. ಈ ಊಟ ನನ್ನ ಕೈಲಿ ತಿಂದ್ಬಿಟ್ರೆ ಅಷ್ಟೇ. ಇಲ್ಲೈತಿ ಅಡುಗೆ ಮನೆ. ಈ ಅಡುಗೆ ಮನೆಗೆ ಒಲೆ ಎಲ್ಲೈತೆ, ಯಾವ್ದೆಲ್ಲೈತೆ ಒಂದು ತಿಳಿವಲ್ದಲ್ಲ. ಅಡುಗೆ ಹೆಂಗೆ ಮಾಡೋದು? ಎಲ್ಲಿದ್ದಿತ್ತು ಒಲೆನೇ ಕಾಣುವಲ್ದಲ್ಲ. ಹ್ಞೂ, ಇಲ್ಲೈತೆ ಗ್ಯಾಸು. ಈ ಗ್ಯಾಸ್ ನೋಡಿದ್ರೆ ನಮ್ಮ ಊರಲ್ಲಿ ಇದ್ದಂಗೆ ಇಲ್ಲಲ್ಲಪ್ಪ. ಇದನ್ನೆಲ್ಲ ಆನ್ ಮಾಡೋದು, ಇದನ್ನಂಗೆ ಒಚ್ಚೋದು? ಅಯ್ಯೋ, ನನಗೊಂದು ತಿಳಿವಲ್ದು, ತಲೆಯೆಲ್ಲ ತಿರುಗ್ತೈತೆ ಈ ಗ್ಯಾಸ್ ನೋಡಿ, ಅಡುಗೆ ಮನೆ ನೋಡಿ. ಅಯ್ಯೋ ದೇವ್ರೆ, ನನಗೆ ಈ ಗ್ಯಾಸ್ ಹಚ್ಚಕ್ಕೂ ಬರಲ್ಲ, ಅಡುಗೆ ಮಾಡೋಕ್ಕೂ ಆಗಲ್ಲ, ನಾನು ಹಿಂಗೆ ಉಪವಾಸ ಕುತ್ಕೊಬೇಕಪ್ಪ ದೇವ್ರೆ. ಅಯ್ಯೋ, ಏನು ಮಾಡಲಿ ಈಗ? ಓ, ಅಲ್ಲಿ ಹಣ್ಣಿರಂಗವೇ, ಒಂದಿಟ್ಟು ಜ್ಯೂಸರ ಮಾಡ್ಕೊಂಡು ಕುಡಿಯೋಣ. ಜ್ಯೂಸ್ ಮಾಡೋದು ಹೆಂಗೆ? ಯಾವ್ದ್ರಾಗ ಹಣ್ಣು ಹಾಕಿ ರುಬ್ತಾರೋ ಇಲ್ಲಿ ಗೊತ್ತಿಲ್ಲ. ಹ್ಞೂ, ಇಲ್ಲಿ ಏನಾಯ್ತಲ್ಲ ಮಿಷನ್, ಇದೇನೋ ತಿರ್ಗಾ ಮಿಷನ್ ಥರ ಐತೆ. ಓ, ಇದ್ರಲ್ಲೇ ಇರ್ಬೇಕು ಇವರು ಜ್ಯೂಸ್ ಮಾಡೋದು. ಹಣ್ಣೆಲ್ಲ ತಗೊಂಬಂದು ಇದ್ರಾಗ ಹಾಕಿ ಜ್ಯೂಸ್ ಮಾಡೋಣ. ಈ ಹಣ್ಣೆಲ್ಲ ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿದು ಮಾಡ್ಕೊಂಬಿಡೋಣ ಸ್ವಲ್ಪ ಹೊತ್ತು.
ಹಣ್ಣೆಲ್ಲ ಹಾಕಿದೀನಿ, ಸ್ವಿಚ್ ಆನ್ ಮಾಡಿದೀನಿ. ಜ್ಯೂಸ್ ಆಗೋವರೆಗೂ ಬೇರೆ ಏನಾದರೂ ಮಾಡೋಣ. ಏನು ಮಾಡಲಿ, ಸುಮ್ ಕುತ್ಕೊಳಕ್ಕಾಗಲ್ಲ ನನ್ನ ಕೈಲಂತೂ. ನನ್ನ ಮಗನ ಏನಾರ ಬಟ್ಟೆ ಗಿಟ್ಟೆ ಇದಾವ ನೋಡಿ ತೊಳೆದಾಕಿದ್ರೆ ಆತತೆ. ಬಟ್ಟೆ ಏನಾರ ತೊಳೆಯೋಣ. ಇಲ್ಲೆಂಗಪ್ಪ ಈಗ ಬಟ್ಟೆ ತೊಳೆಯೋದು? ಯಾವ್ದ್ರಲ್ಲಿ ಬಟ್ಟೆ ಉಜ್ಜಬೇಕು, ಹೆಂಗೆ ಜಾಲಾಡಬೇಕು ಏನೋಪ್ಪ. ಈ ಮನೆ ಅಂತೂ ವಿಚಿತ್ರ ಮಾಯ ಬಜಾರ್ ಥರ ಐತೆ, ಯಾವ್ದನ್ನ ಹೆಂಗೆ ಉಪಯೋಗಿಸ್ಬೇಕು ಅಂತಾನೆ ಗೊತ್ತಿಲ್ಲ. ಯಾವ್ದ ಐತಲ್ಲ ಒಂದು ಮೋಸ್ಟ್ ನೀರು ಬರುತ್ತೆ ಅನ್ಸುತ್ತೆ, ಇಲ್ಲಿ ನೀರು ಬಿಟ್ಕೊಂಡು ಇಲ್ಲ ಅದ್ಬೇಕೇನ. ಈ ಕಡೆ ಟಬ್ಬ, ಈ ಕಡೆ ಟಬ್ಬ ಉಪಯೋಗಿಸೋದು. ಇದು ಯಾವುದೋ ಮುಚ್ಚಿರೋದೇ ಇರಬೇಕು ಮೋಸ್ಟ್ಲಿ. ಇದ್ರೊಳಗೆ ಎದ್ಬಿಟ್ಟು ಆಮೇಲೆ ಈ ಕಡೆ ಜಾಲಾಡ್ಬೇಕು ಏನೋ ಈ ಕಡೆಗೆ, ಅದಕ್ಕೆ ಮುಚ್ಚಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಹೋಗಿ ಬಟ್ಟೆ ತಗೊಂಬಂದು ಎದ್ಬಿಟ್ಟು ಆಮೇಲೆ ಜಾಲಾಡ್ತೀನಿ. ಇದ್ರಾಗ ಅದ್ದಿದ್ದಾತು. ಇದ್ರಾಗೇನು ಹೊರೆ ಗಿರೆ ಎಲ್ಲ ಐತೆ, ಗಮ್ಮಂತ ವಾಸನೆ ಬೇರೆ ಐತೆ. ಓ, ಎಲ್ಲ ಇದೆ, ಬಟ್ಟೆ ವಾಸನೆ ಬರೋ ಥರ ಹಾಕಿದ್ದಾರೆ ಅನ್ಸುತ್ತೆ. ಇದ್ರಾಗ ಅದ್ಬಿಟ್ಟು ಇದ್ರಾಗ ಹಾಕಿ ಹಿಂಡ್ಬೇಕೇನೋ. ಅದ್ದಿದ್ದಾಯ್ತು. ಆದರೂ ಏನೋ ಒಂಥರ ವಾಸನೆ ಐತಿ. ಏನೇನೋ ಹಾಕಿ ಮಾಡ್ತಾರೆ ಸಿಟಿಗಿರೋರು ವಿಚಿತ್ರ. ಅದ್ರಾಗ ಅದ್ದಿದ್ದಾಯ್ತು, ಇದ್ರಾಗ ನೀರು ಬಿಟ್ಟು ಹಿಂಡಿ ಎದ್ದಾಕನ. ಅದ್ದಿದ್ದಾತು. ಇದನ್ನಿಲ್ಲ ಒಣ ಹಾಕ್ಬಿಟ್ಟು ಹೋಗಿ ಜ್ಯೂಸ್ ರೆಡಿ ಆತೇನೋ ನೋಡೋಣ. ಇಲ್ಲೇ ಒಣ ಹಾಕಿದಾರಲ್ಲ ಬಟ್ಟೆನ, ಇಲ್ಲೇ ಒಣ ಹಾಕಣ. ಅಯ್ಯೋ, ಇನ್ನೂ ಈ ಮಿಷನ್ ತಿರುಗ್ತಾನೆ ಐತೆ, ಇನ್ನೂ ನಿಂತಿಲ್ಲ. ಅಯ್ಯೋ, ಇನ್ನು ಎಷ್ಟೊತ್ತು ಬೇಕೋ ಏನೋ ಈ ಜ್ಯೂಸ್ ಆಗೋಕೆ. ಅಯ್ಯೋ, ನನ್ನ ಕೈಯಲ್ಲಿ ಕಾಯಕ್ಕಾಗಲ್ಲಪ್ಪ. ಹೋಗಲ್ಲಿ ಕೂತ್ಕೊಂಡು ಟಿವಿನಾರ ನೋಡೋಣ. ಅಪ್ಪ, ಎಷ್ಟು ದೊಡ್ಡ ಟಿವಿ! ಈಗ ಇದನ್ನ ಹೆಂಗೆ ಆನ್ ಮಾಡೋದೋ ಏನೋ. ಇದ್ರ ಸ್ವಿಚ್ ಎಲ್ಲ ಐತಿ, ರಿಮೋಟ್ ಎಲ್ಲ ಐತಿ, ಒಂದು ತಿಳಿವಲ್ದು. ಏನ್ ಮಾಯಾ ಬಜಾರ್ ಮನೆ ಆಗ್ಬಿಟ್ಟಿದೆಯೋ ಏನೋ ಇದು. ಅಯ್ಯೋ, ಇದ್ರ ಸ್ವಿಚ್ ಎಲ್ಲ ಐತೋ ಏನು? ಥೂ, ಟಿವಿ ನೋಡೋಣ ಅಂತ ಬಂದ್ರೆ ಈ ಟಿವಿ ಆನ್ ಮಾಡೋದು ಗೊತ್ತಿಲ್ಲಲ್ಲಪ್ಪ ನನಗೆ. ಈ ಹೆಂಗೆ ಆನ್ ಮಾಡ್ತಾರೋ ಏನೋ ಇದನ್ನ. ಇದನ್ನು ನೋಡೋಕ್ಕಾಗುವಲ್ದು, ಇನ್ನೇನು ಮಾಡೋದು? ಅಯ್ಯೋ, ಸ್ವಲ್ಪ ಹೊತ್ತು ಮಲ್ಕೊಳರ ಮಲ್ಕೊಳ್ಳೋಣ ಅಂತ ಎತ್ತಾಗಿ. ಹಾ ಹಾ ಹಾ, ಮನುಷ್ಯ ನೋಡಕ್ಕೆ ಎಷ್ಟು ಮೆತ್ತಗೈತೆ. ಸ್ವಲ್ಪ ತಿರ್ಲಾರ ಮಲ್ಕೊಳ್ಳೋಣ. ಇದೇನಪ್ಪ ದೇವರೇ, ಉಪವಾಸ ಸಾಯಂಗ ಆಗ್ಬಿಡ್ತಲ್ಲ. ಇವ್ರು ನೋಡ್ತೀಯಾ ಬೇಗ ಬರ್ತೀನಿ ಅಂತ ಹೋದವ್ರು ಇನ್ನೂ ಬಂದಿಲ್ಲ. ಇವ್ರು ಬರೋ ಅಷ್ಟೊತ್ತಿಗೆ ನನ್ನ ಕತೆ ಅಯ್ಯೋ ದೇವ್ರಿಗೆ ಪ್ರೀತಿ. ನಿದ್ದೆ ಬರ್ತಿಲ್ಲ ನನಗೆ, ನಿದ್ದೆ ಬರ್ತಿಲ್ಲ, ಹಸ್ವೆಯಿಂದ ನನಗೆ ನಿದ್ದೆ ಬರ್ತಿಲ್ಲ. ಏನ್ ಮಾಡ್ಲಪ್ಪ ದೇವ್ರೇ? ಆ ಕಡೆ ತಿರ್ಕೊಂಡ್ರು ನಿದ್ದೆ ಬರ್ತಾ ಇಲ್ಲ, ಈ ಕಡೆ ತಿರ್ಕೊಂಡ್ರು ನಿದ್ದೆ ಬರ್ತಾ ಇಲ್ಲ. ಏನ್ ಮಾಡ್ಲಿ, ಏನ್ ತಿನ್ಲಿ? ಅಯ್ಯೋ, ಆ ಜ್ಯೂಸ್ ಮಾಡಕ್ಕಾಕ ಬದ್ಲಿ ಹಂಗೆ ಹಣ್ಣರ ತಿನ್ಲಿಲ್ಲಲ್ಲಪ್ಪ ಕಟ್ ಮಾಡ್ಕೊಂಡು. ಇರ ಬರ ಹಣ್ಣೆಲ್ಲ ಹೋಗಿ ಆ ಮಿಷಿನಿಗೆ ಹಾಕಿ ಕೂತ್ಕೊಂಡೆ. ಅದು ಜ್ಯೂಸ್ ಆಗಿ ಬರೋವಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಏನೋ. ಇದ್ದಿದ್ದ ಹಣ್ಣನ್ನು ಅದಕ್ಕೆ ಹಾಕಿ ಈಗೇನು ತಿನ್ನಕ್ಕೂ ಇಲ್ದಂಗಾಗಿದೆ. ಎಲ್ಲೆಲ್ಲಿ ಏನೇನು ಇಟ್ಟಾರೋ ಈ ಮನೆಗೆ ಅದನ್ನೂ ಗೊತ್ತಿಲ್ಲ. ಎಲ್ಲ ಒಳ್ಳೆ ಬೀಗ ಹಾಕಿಟ್ಟಿರ್ತಾರಲ್ಲ ಹಂಗಿದೆ. ಯಾವುದನ್ನು ಹೆಂಗೆ ಉಪಯೋಗಿಸ್ಬೇಕು ಅನ್ನೋದೇ ಗೊತ್ತಿಲ್ಲ. ಅಪ್ಪ, ಒಳ್ಳೆ ಮಾಯ ಬಜಾರಿಗೆ ಬಂದು ಸೇರ್ಕೊಂಡಂಗಾಯ್ತಲ್ಲಪ್ಪ ನನ್ನ ಕತೆ. ನಿದ್ದೆನೂ ಬರವಲ್ದು. ಹೋಗಿ ಅಲ್ಲೇ ಕುತ್ಕೊಳ್ಳೋಣ ನಡು ಮನೆಗತ್ತೆ.
ಊರಿಂದ ಬಂದು ಇಲ್ಲಿ ಉಪವಾಸ ಸಾಯಂಗಾಯ್ತಲ್ಲ ದೇವ್ರೆ, ಇವ್ರು ಎಷ್ಟೊತ್ತಿಗೆ ಬರ್ತಾರೋ ಏನು. ನನಗೆ ಹೊಟ್ಟೆ ಬೇರೆ ತುಂಬಾ ಹಸಿತೈತೆ.
ಅಮ್ಮ, ಊಟ ಮಾಡಿದ್ರಾ?
ಅಯ್ಯಯ್ಯೋ, ಯಾವ ಊಟ ತರ್ತೀಯ ಮಗನೇ? ಊಟನೂ ಇಲ್ಲ ಏನೂ ಇಲ್ಲ. ನಿನ್ನ ಹೆಂಡತಿ ಮಾಡಿಟ್ಟಿರೋ ಆ ಅಡ್ಗೆನ ನನ್ನ ಕೈಲಿ ತಿನ್ನಕ್ಕಾಗ್ತಾ ಇಲ್ಲ ಕಣೋ. ಅದೇನೋ ಅದು ಪಿಜ್ಜಾ ಅಂತೆ, ಸೂಪ್ ಅಂತೆ, ನನ್ನ ಕೈಲಿ ಅದೆಲ್ಲ ತಿನ್ನಕ್ಕಾಗ್ಲಿಲ್ಲ ಕಣೋ. ಅಡ್ಗೆನಾರ ಮಾಡ್ಕೊಳ್ಳೋಣ ಅಂತ ಅಡ್ಗೆ ಮನೆಗೆ ಹೋಗಿ ಗ್ಯಾಸ್ ಹಚ್ಚಕ್ಕಂತ ಹೋದ್ರೆ ಅಲ್ಲಿ ಆ ಗ್ಯಾಸ್ ಹೆಂಗ್ ಹಚ್ಬೇಕಂತಾನೇ ನಂಗೆ ಗೊತ್ತಾಗ್ಲಿಲ್ಲ ಕಣೋ.
ಯಾಕತ್ತೆ, ಪಕ್ಕದಲ್ಲೇ ಚಪಾತಿ ಮತ್ತು ಸಾರು ಎರಡೂ ಇಟ್ಟಿದ್ನಲ್ಲ?
ಹಾ, ಅದು ಚಪಾತಿನಾ? ಅದು ಪಿಜ್ಜಾ ಅಲ್ವಾ? ಅಯ್ಯೋ, ಅದು ಪಿಜ್ಜಾ ತರ ಇದೆ, ಅದು ಚಪಾತಿ ಅಂತಾರ ಯಾರಾದ್ರೂ? ಅಲ್ಲಿಗೆ ನೋಡೋಣ ಅಂತ ಒಂಚೂರು ತಿಂದೆ, ಅಲ್ಲಲ್ಲೆಲ್ಲ ಅಂಟ್ಕೊಂಡು ಸಿಕ್ಕಾಕೊಂಡ್ಬಿಡ್ತು. ಅದಕ್ಕೆ ಅದು ಪಿಜ್ಜಾ ಅನ್ಕೊಂಡು ಬಿಟ್ಟು ಬಂದು ಕುತ್ಕೊಂಡೆ ಈ ಕಡೆ.
ಅಯ್ಯೋ, ನಿಮಗೆ ಗ್ಯಾಸು ಸಹ ಹಚ್ಚಕ್ಕೆ ಬರಲಿಲ್ವಾ?
ಅಯ್ಯೋ ಮಾರಾಯ್ತಿ, ಅದೇನ್ ಗ್ಯಾಸೋ ಏನೋ, ಅದು ಹಾನ್ ಮಾಡೋದು ಎಲ್ಲಿದೆಯೋ, ಅದು ನಚ್ಚೋದು ಹೇಗೋ ಏನೋ. ಒಳ್ಳೆ ಮಾಯಾ ಬಜಾರ್ ಮಾಯಾ ಬಜಾರ್ ಅಡಿಗೆ ಮನೆ ತರ ಇದೆ ನಿಮ್ದು ಅಡಿಗೆ ಮನೆ.
ಅಮ್ಮ, ಅಟ್ಲೀಸ್ಟ್ ಹಣ್ಣಾದರೂ ಇತ್ತಲ್ಲಮ್ಮ, ತಿನ್ಬೋದಾಗಿತ್ತು ತಾನೇ?
ಅಯ್ಯೋ, ಹಣ್ಣನ್ನ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಅಲ್ಲಿ ಅಡಿಗೆ ಮನೆ ಪಕ್ಕದಾಗೆ ದೊಡ್ಡದೊಂದು ಮಷಿನ್ ಇಟ್ಟಿರಲ್ಲ, ಆ ಮಷಿನ್ ಒಳಗೆ ಎಲ್ಲ ಹಣ್ಣು ಹಾಕಿ ಆ ಮಷಿನ್ ಆನ್ ಮಾಡಿ ಬಂದೆ ಕಾಣೋ. ಅದಿನ್ನೂ ತಿರುಗ್ತಾನೇ ಇದೆ, ತಿರುಗ್ತಾನೇ ಇದೆ, ತಿರುಗ್ತಾನೇ ಇದೆ. ಅದಿನ್ನೂ ನಿಲ್ಲಂಗೂ ಇಲ್ಲ, ಆ ಜ್ಯೂಸು ಹೊರ ಬರಂಗಿಲ್ಲ.
ಅಮ್ಮ, ಏನು ಹೇಳ್ತಿದ್ದೀರಾ? ಅಡುಗೆ ಮನೆಯಲ್ಲಿದೆಯಲ್ಲ ಆ ಮಷಿನ್ ಒಳಗಡೆ ಹಣ್ಣೆಲ್ಲ ಹಾಕಿದ್ರಾ?
ಹ್ಞೂ ಕಣೋ, ಅದೇ ತಾನೇ ಜ್ಯೂಸ್ ಮಾಡೋ ಮಷೀನು, ಅದಕ್ಕೆ ಹಣ್ಣೆಲ್ಲ ಹಾಕಿದೀನಿ. ಅದಿನ್ನ ಜ್ಯೂಸ್ ಇನ್ನೂ ಬರಂಗೇ ಇಲ್ಲ, ಅದನ್ನ ತಿರುಗ್ತಾನೆ ಐತೆ.
ಅಯ್ಯೋ ಅಮ್ಮ, ಅದು ಜ್ಯೂಸ್ ಮಾಡೋ ಮಷೀನ್ ಅಲ್ಲ, ಅದು ಬಟ್ಟೆ ತೊಳೆಯೋ ವಾಷಿಂಗ್ ಮಷೀನು.
ಏನು, ವಾಷಿಂಗ್ ಮಷೀನಾ? ಅಯ್ಯೋ, ನಾನು ಜ್ಯೂಸ್ ಮಾಡೋದು ಅಂತ ಅನ್ಕೊಂಡು ಎಲ್ಲ ಹಣ್ಣುಗಳನ್ನ ಅದ್ರಲ್ಲಿ ಹಾಕ್ಬಿಟ್ನಲ್ಲೋ.
ಅಯ್ಯೋ ಅಮ್ಮ, ಇನ್ನು ಏನೇನು ಮಾಡಿದ್ರಿ?
ಏನಿಲ್ಲ ಕಣೋ, ನಿನ್ ಬಟ್ಟೆ ತೊಳೆಯೋಣ ಅಂತ ಅನ್ಕೊಂಡು ನಿನ್ ಶರ್ಟ್ನೆಲ್ಲ ತಗೊಂಡು ಆ ಬಾತ್ರೂಮಲ್ಲಿ ಇದೆಯಲ್ಲ ಎರಡು ಬಕೆಟ್ಗಳ ತರ, ಅದರಲ್ಲಿ ಒಂದ್ ಬಕೆಟ್ ಅಲ್ಲಿ ಶರ್ಟ್ನ ಅದ್ದಿದೆ, ಇನ್ನೊಂದು ನೀರ್ ಬರುತ್ತಲ್ಲ ಅಲ್ಲಿ ನೀರ್ ಬಿಟ್ಬಿಟ್ಟು ಅದನ್ನ ಅದ್ದಿ ಹಿಂಡಿ ಒಣಾಕ್ ಬಂದೆ ಕಣೋ.
ಅಮ್ಮ, ಅದು ಬಟ್ಟೆ ತೊಳೆಯೋದಲ್ಲ, ಅದು ಟಾಯ್ಲೆಟ್ ಹೋಗೋದಮ್ಮ, ಬಾತ್ರೂಮ್ಗೆ ಹೋಗೋದದು.
ಹಾ, ಏನು ಟಾಯ್ಲೆಟ್ ಹೋಗೋದಾ? ಅಯ್ಯಯ್ಯೋ, ಏನ್ ಮಾಡಿದ್ನೋ ನಾನು? ಅದ್ರಲ್ಲಿ ಹೋಗ್ಬಿಟ್ಟು ಬಟ್ಟೆ ಎಲ್ಲ ಕೈ ಅದ್ದಿ ಹಿಂಡಿ ಒಣಾಕ್ಬಿಟ್ನಲ್ಲೋ, ಕರ್ಮ ತೂ.
ಅಯ್ಯೋ ಅತ್ತೆ, ಇನ್ನು ಏನೇನು ಮಾಡಿದ್ದೀರಾ ನೀವು? ಅಯ್ಯೋ.
ಅಯ್ಯೋ, ಏನ್ ಮಾಡೋಣಮ್ಮ, ಈ ಮನೆಯಲ್ಲಿ ಯಾವ್ದನ್ನ ಹೆಂಗ್ ಹೆಂಗ್ ಉಪಯೋಗಿಸ್ಬೇಕು ಅಂತಾನೆ ನನಗೆ ಗೊತ್ತಿಲ್ಲ. ಒಳ್ಳೆ ಮಾಯ ಬಜಾರ್ ಇದ್ದಂಗಿದೆ. ಅಡಿಗೆ ಮನೆಗೆ ಹೋದ್ರೆ ಅಲ್ಲಿನೂ ಮಾಯ ಬಜಾರು, ಬಾತ್ರೂಮ್ಗೆ ಹೋದ್ರೆ ಅಲ್ಲೂ ಮಾಯ ಬಜಾರು, ಟಿವಿ ನೋಡೋಣ ಅಂತ ಇಲ್ಲೂ ಕುತ್ಕೊಂಡ್ರೆ ಇಲ್ಲೂ ಮಾಯ ಬಜಾರು. ಒಂದನ್ನು ಹೇಗ್ ಮಾಡ್ಬೇಕು ಹೇಗ್ ಬಿಡ್ಬೇಕು ಒಂದೂ ತಿಳಿವಲ್ದು. ಒಳ್ಳೆ ಮಾಯಾ ಬಜಾರ್ ಮನೆ ಆಗಿದೆಪ್ಪ. ಮಾಯಾ ಬಜಾರ್ ಮನೆ ಸವಾಸ ಮಾಡಿ ಉಪವಾಸ ಕುತ್ಕೊಳ್ಳೋಂಗಾಗ್ಬಿಡ್ತು ಊರಿಂದ ಬಂದ್ಬಿಟ್ಟು. ಅಯ್ಯೋ, ನನಗೆ ಸಾಕಾಯ್ತು ಕಣೋ, ನಾನು ಇನ್ನಿಲ್ಲಿರಲ್ಲಪ್ಪ, ನಾನು ಇವತ್ತೇ ಊರಿಗೆ ವಾಪಸ್ ಹೋಗ್ತೀನಿ, ದಯವಿಟ್ಟು ನಾನು ಕಳ್ಸ್ಕೊಟ್ಬಿಡು. ನನ್ನ ಈ ಮಾಯಾ ಬಜಾರ್ ಮನೆಯಲ್ಲಿ ಇರೋಕ್ಕಾಗಲ್ಲಪ್ಪ ನನ್ನ ಕೈಲಿ.
ಅಮ್ಮ, ಹಂಗೇನಿಲ್ಲ, ನಿನಗೆ ಯಾವುದನ್ನ ಹೆಂಗೆ ಉಪಯೋಗಿಸ್ಬೇಕು ಅಂತ ಗೊತ್ತಿಲ್ವಲ್ಲ, ಅದಕ್ಕಂಗೆ ಆಗಿದೆ ಅಷ್ಟೇ. ನಾನು ನಾಳೆಯಿಂದ ಹೇಳ್ಕೊಡ್ತೀನಿ ಬಿಡು ಹೇಗೆ ಉಪಯೋಗಿಸೋದು ಅಂತ. ನೀನು ಇದಕ್ಕೆಲ್ಲ ಹೆದ್ರುಕೊಂಡು ಊರಿಗೆ ಹೋಗ್ತೀನಿ ಅಂತೀಯಲ್ಲ.
ಹ್ಞೂ, ಹೋಗಲಿ ಬಿಡಿ ಅತ್ತೆ, ನಿಮಗೇನು ಗೊತ್ತಿಲ್ದಲೇ ಮಾಡಿರೋದು. ಗೊತ್ತಿದ್ರೆ ಹೀಗೆಲ್ಲ ಮಾಡ್ತಿರ್ಲಿಲ್ಲ. ನಿಮಗೆ ಹೇಗೆ ಉಪಯೋಗಿಸ್ಬೇಕು ಅಂತ ಗೊತ್ತಿಲ್ವಲ್ಲ, ನಾ ಹೇಳ್ಕೊಡ್ತೀನಿ ಬಿಡಿ ಹೇಗೆ ಉಪಯೋಗಿಸೋದು ಅಂತ ಹೇಳಿಬಿಟ್ಟು. ನೀವೇನು ಬೇಜಾರು ಮಾಡ್ಕೊಬೇಡಿ, ಈಗಾಗಿದ್ದಾಗೋಯ್ತು. ಬನ್ನಿ, ನಾನು ನಿಮಗೆ ಅಡುಗೆ ಮಾಡಿಕೊಡ್ತೀನಿ, ಊಟ ಮಾಡುವಿರಂತೆ.
ಸರಿಯಮ್ಮ, ಆಯಿತು. ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಇದನ್ನ ಹೇಗೆ ಹೇಗೆ ಉಪಯೋಗಿಸೋದಂತ ಗೊತ್ತಾಗ್ದಲೆ ಏನೇನೋ ಕತೆ ಮಾಡಿಟ್ಬಿಟ್ಟಿದ್ದೀನಿ ಮನೆಯೆಲ್ಲ.
ಹೋಗಲಿ ಬಿಡಿ ಅತ್ತೆ, ನಿಮಗೇನು ಗೊತ್ತಿತ್ತ ಪಾಪ ಇದೆಲ್ಲ ಹೇಗೆ ಯೂಸ್ ಮಾಡಬೇಕು ಅಂತ. ನಮ್ಮದೇ ತಪ್ಪು, ನಾವು ಹೋಗಬೇಕಾದ್ರೆ ನಿಮಗೆ ಹೇಳ್ಕೊಟ್ಟು ಹೋಗಬೇಕಾಗಿತ್ತು ಯಾವುದನ್ನು ಹೇಗೆ ಉಪಯೋಗಿಸೋದು ಅಂತ ಹೇಳ್ಬಿಟ್ಟು. ನಾವು ಪಾಪ ನಿಮ್ಮೊಬ್ಬರನ್ನೇ ಹಾಗೆ ಬಿಟ್ಟು ಹೋಗ್ಬಿಟ್ವಿ. ಪಾಪ ನಿಮಗೆ ತಾನೇ ಹೆಂಗೆ ಗೊತ್ತಾಗುತ್ತೆ ಇದೆಲ್ಲ.
ಹ್ಞೂ ಅಮ್ಮ, ಕ್ಷಮಿಸ್ಬಿಡಮ್ಮ, ನಿಮಗೆ ಏನು ಹೇಳ್ಕೊಡ್ದಲೆ ಹಾಗೆ ಹೋಗ್ಬಿಟ್ವಿ, ತಪ್ಪಾಯಿತು, ಕ್ಷಮಿಸ್ಬಿಡು. ಈಗ ಹೊಟ್ಟೆ ತುಂಬ ಊಟ ಮಾಡುವೆ ಅಂತೆ ಬಾ. ಹೇಗೆ ಗ್ಯಾಸ್ ಆನ್ ಮಾಡೋದು ಹೇಗೆ ಎಲ್ಲ ಹೇಳ್ಕೊಡ್ತಾಳೆ ಲೀಲಾ, ಕಲ್ತ್ಕೊಳ್ಳುವೆ ಅಂತೆ.
ಹ್ಞೂ ಕಣ, ಸರಿ ಆಯಿತು. ಈಗ ಭಾಳ ಹೊಟ್ಟೆ ಹಸಿತೈತೆ ಕಣೋ, ಏನಾದರೂ ಫಸ್ಟು ಊಟ ಕೊಡ್ರು, ಆಮೇಲೆ ಹೇಳ್ಕೊಡುವೆ ಅಂತ್ರಿ.
ಅಯ್ಯೋ ಸಾರಿ ಅತ್ತೆ, ಕ್ಷಮಿಸ್ಬಿಡಿ, ನಿಮಗೆ ಹೊಟ್ಟೆ ಹಸಿವಾಗಿದೆ ಅನಿಸುತ್ತೆ. ಬನ್ನಿ ಊಟ ಕೊಡ್ತೀನಿ, ಊಟ ಮಾಡುವೆ ಅಂತ್ರಿ.
ಹ್ಞೂ ಸರಿ ನಡಿಯಮ್ಮ, ಆಯಿತು.
ಸರಿ, ಊಟ ಮಾಡಿರಿ ಅತ್ತೆ, ಹೊಟ್ಟೆ ತುಂಬ. ನಿಮಗೋಸ್ಕರ ಚಿಕನ್ ತೊಗೊಂಬಂದು ತಂದೂರಿ ಚಿಕನ್ ರೆಡಿ ಮಾಡಿದ್ದೀನಿ, ಹೊಟ್ಟೆ ತುಂಬ ತಿನ್ನಿ.
ಆಹಾ, ಎಂಥ ಒಳ್ಳೆ ಕೆಲಸ ಮಾಡಿದ್ಯವ, ಬಾಯೆಲ್ಲ ಚುರು ಚುರು ಅಂತಿತ್ತು. ಬೆಳಗ್ಗೆಯಿಂದ ಏನು ತಿನ್ಲಿ ಏನು ತಿನ್ಲಿ ಅಂತಿತ್ತು. ಚಿಕನ್ ತಗೊಂಬಂದಿದ್ಯಾ? ಆಹಾ, ಈಗ ತೃಪ್ತಿಯಿಂದ ತಿಂತೀನಿ. ಆಹಾ, ಎಷ್ಟು ಚೆನ್ನಾಗೈತೆ ಚಿಕನ್. ಈಗ ಬಾಯಿಗೊಂದು ಅದ ಸಿಕ್ತಿ, ಈಗ ಸಮಾಧಾನ ಆಯಿತು. ಈಗ ಹೊಟ್ಟೆ ತುಂಬ್ತವ, ಈಗ ಸಮಾಧಾನ ಆಯಿತು. ಈಗ ನನಗೆ ಮಲ್ಕೊಂಡ್ರೆ ಸಾಕು, ಭರ್ಜರಿ ನಿದ್ದೆ ಬರ್ತದೆ. ನಾನು ಹೋಗಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಎದ್ದು ಬರ್ತೀನವ.
ಹ್ಞೂ ಸರಿ ಅತ್ತೆ, ಹಾಗೆ ಮಾಡಿ. ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಬನ್ನಿ. ಆಮೇಲೆ ನಿಮಗೆ ಈ ಮನೆಯಲ್ಲಿ ಏನೇನು ಹೆಂಗೆ ಹೆಂಗೆ ಉಪಯೋಗಿಸ್ಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ.
ಹ್ಞೂ ಸರಿ ಆಯಿತು ಕಣೆ, ಹೋಗಿ ಮಲ್ಕೊತೀನಿ. ಥೂ, ಇದು ಜ್ಯೂಸ್ ಮಾಡೋದು ಅನ್ಕೊಂಡು ಇದರಲ್ಲೆಲ್ಲ ಹಣ್ಣು ಹಾಕಿ ಹೋಗಿ ಜ್ಯೂಸ್ ಮಾಡಿಬಿಟ್ಟೆ. ನನ್ನಂಥ ಪೆದ್ದಿ ಎಲ್ಲೂ ಇಲ್ಲ. ಇದು ಬಟ್ಟೆ ತೊಳೆಯೋ ಮೆಷಿನ್ ಅಂತೆ, ನಾನು ಹೋಗಿ ಜ್ಯೂಸ್ ಮಾಡೋ ಮಷೀನು ಅಂತ ಅನ್ಕೊಂಬಿಟ್ಟೆ. ಪಾಪ ಅದಕ್ಕೆ ಅದು ಅವಾಗಿಂದ ಸುಮ್ಮ ತಿರುಗೋ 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 ತಿರುಗ್ತಾನೇ ಇತ್ತು. ಈ ಮಾಯ ಬಜಾರಿಗೆ ಬಂದ್ಬಿಟ್ಟು ಇನ್ನು ಏನೇನು ತರಲೆ ಮಾಡ್ತಿದ್ನೋ ಏನೋ ಗೊತ್ತಿಲ್ಲ. ಸದ್ಯದ್ರಲ್ಲಿ ಏನೇನು ಎತ್ತ ಅಂತ ಎಲ್ಲ ನೋಡ್ಕೊಂಡಾಯ್ತು. ನಮಸ್ಕಾರ ಗೆಳೆಯರೇ, ನನ್ನ ಈ ಪಜೀತಿಯ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.